ನಮಸ್ತೆ ವೀಕ್ಷಕರೇ, ಹೇಗಿದ್ದೀರಾ? ನಕ್ಷತ್ರಗಳ ಬಗ್ಗೆ ಸಾಕಷ್ಟು ಹೇಳ್ತಾ ಹೋಗ್ತೀನಿ ನೋಡಿ. ಸಿಂಹ ರಾಶಿಯಲ್ಲಿ ಬರೋ ಮೂರು ನಕ್ಷತ್ರ, ಆ ಸಿಂಹ ರಾಶಿಯಲ್ಲಿ ಬರೋ ಮೂರು ನಕ್ಷತ್ರಗಳಲ್ಲಿ ಮೊದಲನೆಯ ನಕ್ಷತ್ರ ಮಖ ನಕ್ಷತ್ರ ಅಥವಾ ಮಘ ನಕ್ಷತ್ರ. ಈ ನಕ್ಷತ್ರದ ಬಗ್ಗೆ ಹೇಳ್ತಾ ಹೋಗ್ತೀನಿ. ನಾನು ಏನ್ ಹೇಳ್ತೀನೋ ಅದನ್ನ ಫಾಲೋ ಮಾಡಿ, ಖಂಡಿತವಾಗ್ಲೂ ಅದರಲ್ಲಿ ಯೋಗವನ್ನ ಕಾಣ್ತೀರಾ, ಅದೃಷ್ಟವನ್ನ ನೋಡ್ತೀರಾ. ಏನಪ್ಪಾ ಅಂದ್ರೆ ನೋಡಿ, ಮಖ ನಕ್ಷತ್ರ ಸಿಂಹ ರಾಶಿಯ ನಕ್ಷತ್ರದಲ್ಲಿ, ಸಿಂಹ ರಾಶಿಯಲ್ಲಿ ಬರುವಂತಹ ನಕ್ಷತ್ರ ಮೊದಲನೇ ನಕ್ಷತ್ರ ಮಖ ನಕ್ಷತ್ರ ಆಗಿರುತ್ತೆ. ಈ ನಕ್ಷತ್ರಾಧಿಪತಿ ಕೇತು ಆಗಿರ್ತಾರೆ, ರಾಶಿ ಅಧಿಪತಿ ರವಿ ಆಗಿರ್ತಾರೆ, ಅಂದ್ರೆ ಸೂರ್ಯ. ಈ ಮಖ ನಕ್ಷತ್ರದ ಅಧಿದೇವತೆ, ಯಾಕಂದ್ರೆ ಎಲ್ಲಾ ನಕ್ಷತ್ರಗಳಿಗೂ ಕೂಡ ಅದೇ ಆದ ದೇವತೆಗಳಿರುತ್ತೆ. ಅಧಿದೇವತೆ ಸವಿತ್ರು ಅಂತ. ಈ ಮಖ ನಕ್ಷತ್ರ ಬಂದು ರಾಕ್ಷಸಗಣ ಆಗಿರುತ್ತೆ. ಯಾರೆಲ್ಲ ಮಖ ನಕ್ಷತ್ರದಲ್ಲಿ ಹುಟ್ಟಿರ್ತೀರೋ ಅವರೆಲ್ಲ ರಾಕ್ಷಸ ಗಣದಲ್ಲಿರ್ತೀರ ಅಂತ ಹೇಳುತ್ತೆ. ನೋಡಿ, ಈ ಮಖ ನಕ್ಷತ್ರದವರಿಗೆ ಕೇತು ದಶ, ಯಾಕಂದ್ರೆ ನಕ್ಷತ್ರಾಧಿಪತಿ ಕೇತು ಆಗಿರೋದ್ರಿಂದ ಕೇತು ದಶ 7 ವರ್ಷ ಇರುತ್ತೆ. ಈ ನಕ್ಷತ್ರದ ಎಲ್ಲಾ ಪಾದಗಳಿಗೆ ಒಂದೊಂದು ಅಕ್ಷರ ಇರುತ್ತೆ. ಹಾಗೆ ಮಾ, ಮೀ, ಮ, ಮೇ, ಮೋ ಅನ್ನೋ ಅಕ್ಷರಗಳು ಈ ಸಿಂಹ ರಾಶಿ ಮಖ ನಕ್ಷತ್ರಕ್ಕಿರುತ್ತೆ. ಹಾಗೆ ಈ ಕೇತು ಗ್ರಹಕ್ಕೆ ಯಾವುದೇ ಉಚ್ಚ ಸ್ಥಾನ ನೀಚ ಸ್ಥಾನ ಅನ್ನೋದು ಇರೋದಿಲ್ಲ. ಅವರು ಯಾವ ಮನೆಯಲ್ಲಿ ಬೇಕಾದ್ರೂ ಇರ್ಬೋದು, ಯಾವ ಮನೆಯಲ್ಲಿ ಬೇಕಾದ್ರೂ ಸಂಚರಿಸ್ಬೋದು. ಹಾಗೆ ಈ ಕೇತು ಗ್ರಹ ವೃಷಭ ಹಾಗೂ ತುಲಾ ರಾಶಿಯಲ್ಲಿ ಸಂಚಾರ ಮಾಡುವಾಗ ಫಲ ಕೊಡ್ತಾನೆ. ಹಾಗೆ ಕೇತು ಗ್ರಹ ಮೇಷ ಮತ್ತು ವೃಶ್ಚಿಕ ರಾಶಿಯಲ್ಲಿ ಫಲ ಕೊಡ್ತಾನೆ ಈ ಸಿಂಹ ರಾಶಿಯವರಿಗೆ, ಈ ನಕ್ಷತ್ರದವರಿಗೆ. ಹಾಗೆ ಇವರ ಗುಣ ಅಂತ ಬಂದಾಗ ಅತಿಯಾದ ದೇವರ ಭಕ್ತಿ ಜಾಸ್ತಿ ಇರುತ್ತೆ. ದೇವ್ರ ಪೂಜೆ ಮಾಡೋದು, ದೇವಸ್ಥಾನಗಳಿಗೆ ಹೋಗೋದು, ಅಥವಾ ದೇವಸ್ಥಾನಕ್ಕೆ ಫಂಡ್ ಅನ್ನ ಕೊಡೋದು, ಗುಡಿ ಗೋಪುರಗಳನ್ನ ಕಟ್ಟಿಸ್ಕೊಳ್ಳುವಂಥದ್ದು, ಜೀರ್ಣೋದ್ಧಾರ ಮಾಡುವಂಥದ್ದು, ಈ ತರ ಒಂದು ದೈವಕ್ಕೆ ಸಮಾನವಾಗಿರೋ ಎಲ್ಲಾ ಕೆಲಸ ಕೂಡ ಇವರು ಮಾಡ್ತಾ ಹೋಗ್ತಾರೆ. ಮಖ ನಕ್ಷತ್ರದವರು ದೇವರಿಗೆ ತುಂಬಾ ಹತ್ರವಾಗಿರ್ತಾರೆ ಅಂತ ಹೇಳ್ಬೋದು. ದೇವರ ಒಂದು ದರ್ಶನಕ್ಕೆ ತುಂಬಾ ಹತ್ರವಾಗಿರ್ತಾರೆ, ದೇವರಿಗೂ ತುಂಬಾ ಪ್ರೀತಿ ಪಾತ್ರರಿರ್ತಾರೆ ಅಂತ ಹೇಳ್ಬೋದು. ಮತ್ತೆ ಜೀವನದಲ್ಲಿ ಕೂಡ ಸುಖವಾಗಿರುವಂತ ಒಂದು ನಕ್ಷತ್ರ ಇದಾಗಿರುತ್ತೆ. ನೋಡಿ, ಇವರು ಹಿರಿಯರಲ್ಲಿ ಗೌರವ ಕೂಡ ಇವ್ರಿಗಿರುತ್ತೆ. ಹಾಗೆ ತುಂಬಾ ಸಾಫ್ಟ್, ಮೃದು ಭಾಷಿ, ಸಾಫ್ಟ್ ನೇಚರ್ ಇವ್ರಿಗಿರುತ್ತೆ. ಇವರೆಲ್ಲಾನು ಈ ಸೈಂಟಿಸ್ಟ್, ವಿಜ್ಞಾನದಲ್ಲಿ, ಕಲಾ ಕೃಷಿಗಳಲ್ಲಿ ಸಾಕಷ್ಟು, ಈ ಸಾಹಿತ್ಯದಲ್ಲಿ ತುಂಬಾ ಆಕರ್ಷಕರಾಗಿರ್ತಾರೆ. ಮತ್ತೆ ಅದರಲ್ಲಿ ತುಂಬಾ ಪ್ರಾವೀಣ್ಯತೆಯನ್ನು ಕೂಡ ಹೊಂದಿರ್ತಾರೆ. ಮತ್ತೆ ಪ್ರಶಾಂತ ಜೀವನ ಬಯಸುವಂತವ್ರು ಈ ಮಖ ನಕ್ಷತ್ರದವರಾಗಿರ್ತಾರೆ.
ನೋಡಿ, ಇವ್ರಿಗೆ ಶತ್ರುಗಳು ಜಾಸ್ತಿ ಇರ್ತಾರೆ. ಮಖ ನಕ್ಷತ್ರದವ್ರಿಗೆ ಶತ್ರುವಿನ ಬಾಧೆ ಜಾಸ್ತಿ ಇರುತ್ತೆ. ಅಂದ್ರೆ ಇವ್ರು ಒಳ್ಳೆಯವರಾಗಿದ್ರು ಇವ್ರನ್ನ ಹುಡುಕೊಂಡ್ ಶತ್ರು ಬರ್ತಿರ್ತಾರೆ. ಇವ್ರು ಯಾರ ಹತ್ರ ಮಾತಾಡ್ತಿರ್ತಾರೋ ಅವರೇ ಒಂದಿನ ಅವ್ರಿಗೆ ಶತ್ರುಗಳಾಗ್ತಾರೆ. ಇದು ಇವ್ರಿಗೆ ಇವರ ಒಂದು ಮಖ ನಕ್ಷತ್ರದ ಒಂದು ಕ್ವಾಲಿಟಿ ಆಗಿರುತ್ತೆ. ಮತ್ತೆ ಮೂಗಿನ ತುದಿಯಲ್ಲಿ ಕೋಪ ಜಾಸ್ತಿ. ಏನಾದ್ರೂ ಮಾತಾಡಿದಾಗ ಏನಾದ್ರೂ ಅನ್ಬಿಡೋದು, ಮೂಗಿನ ತುದಿಯಲ್ಲಿ ಕೋಪ ಬರೋದು, ಇದೆಲ್ಲ ಕೂಡ ಇವ್ರಿಗಾಗಿರುತ್ತೆ. ಹಾಗೆ ಇವರು ದೈವ ಭೀತರು, ಅಂದ್ರೆ ದೇವ್ರಿಗೆ ಹೆದ್ರೋ ಅಂತವ್ರು, ದೇವರನ್ನ ಮೊರೆ ಹೋಗೋ ಅಂತವ್ರು, ದೇವ್ರ ಕಾರ್ಯ ಅಂತ ಬಂದಾಗ ಅತಿ ಹೆಚ್ಚು ನಂಬಿಕೆ ಇಟ್ಟಿರ್ತಾರೆ. ಹಾಗಾಗಿ ಆ ದೇವರ ಒಂದು ಕಾರ್ಯಕ್ಕೆ ತುಂಬಾ ಹೆದರ್ಕೊಂಡು ತುಂಬಾ ಪರಿಪೂರ್ಣತೆಯನ್ನ ಕೊಡುವಂತ ಒಂದು ನಕ್ಷತ್ರ ಮಖ ನಕ್ಷತ್ರದವರಾಗಿರ್ತಾರೆ. ಮತ್ತೆ ಸೇವೆ ಮಾಡೋದು ಅಂತಂದ್ರೆ ಇವ್ರಿಗೆ ತುಂಬಾ ಇಷ್ಟ. ಏನ್ ಸೇವೆ ಬೇಕಾದ್ರೂ ಯಾವುದೇ ಒಂದು ಬೇಜಾರ್ ಮಾಡ್ಕೊಳ್ದಿರ ಮಾಡ್ತಾರೆ. ಅದೇ ಎಂತ ಸೇವೆ ಆದ್ರೂ ತುಂಬಾ ಚೆನ್ನಾಗಿ ನೆರವೇರಿಸ್ಕೊಡ್ತಾರೆ. ಮತ್ತೆ ತುಂಬಾ ಸಾರ್ವಜನಿಕರ ಗಮನ ಕೂಡ ತುಂಬಾ ಜನ ಇವರ ಮೇಲೆ ಕಣ್ಣಿಡ್ತಾರೆ. ಅಂದ್ರೆ ಗಮನವನ್ನ ಸೆಳೆಯೋ ವ್ಯಕ್ತಿ ಕೂಡ ಇವರೇ ಆಗಿರ್ತಾರೆ. ಮತ್ತೆ ಈ ಮನೆ ಇವರ ಆಫೀಸ್, ಇವ್ರ ಏನಾದ್ರೂ ಆಫೀಸ್ಗೆ ಹೋಗ್ತಿದ್ರೆ ಇವ್ರು ಏನ್ ಕೆಲ್ಸ ಮಾಡ್ತಿದ್ರೆ ಆ ಕೆಲ್ಸದಲ್ಲೂ ಕೂಡ ಹಾಗೆ ಇರ್ತಾರೆ, ಮನೆಯಲ್ಲೂ ಕೂಡ ಹಾಗೆ ಇರ್ತಾರೆ. ಅಂದ್ರೆ ಒಂದೇ ಒಂದೇ ರೀತಿ ನಿಭಾಯಿಸ್ತಿರ್ತಾರೆ ಅಂತ ಹೇಳ್ಬೋದು. ಇವ್ರಿಗೆ ಅತಿಯಾಗಿ ಈ ರಕ್ತದ ಒಂದು ಕಾಯಿಲೆಗಳು ಜಾಸ್ತಿ ಆಗ್ತಾ ಹೋಗ್ತದೆ. ಅಂದ್ರೆ ಕಣ್ಣಿನ ತೊಂದ್ರೆ, ಮತ್ತೆ ಕಣ್ಣಿನ ತೊಂದ್ರೆ ಇರುತ್ತೆ. ಹಾಗೆ ಯಾಕಂದ್ರೆ ಈ ಸಿಂಹ ರಾಶಿ ಅಂದಾಗೆ ಹೇಳ್ತೀವಿ ನಾವು, ಸೂರ್ಯ ಅಧಿಪತಿ ಆಗಿರೋದ್ರಿಂದ ಕಣ್ಣಿನ ಪ್ರಾಬ್ಲಮ್ ಜಾಸ್ತಿ ಇರುತ್ತೆ ಅಂತ. ಹಾಗೆ ಕಣ್ಣಿನ ತೊಂದರೆಯನ್ನ ಅನುಭವಿಸ್ತಾರೆ. ಹಾಗೆ ಕೆಲವೊಂದು ಸತಿ ಈ ಕ್ಯಾನ್ಸರ್ ಅನ್ನೋ ಕಾಯಿಲೆ ಕೂಡ ಈ ಮಖ ನಕ್ಷತ್ರದವ್ರಿಗೆ ಅತಿಯಾಗಿ ಕಾಡುತ್ತೆ. ಅತಿ ಬೇಗ ಅದು ಕಾಣಿಸ್ಕೊಳ್ಬೋದು. ಅಥವಾ ಅವ್ರ ಏಜ್ ಆದ್ಮೇಲೆ ಕೂಡ ಈ ಕ್ಯಾನ್ಸರ್ ಅನ್ನೋ ಕಾಯಿಲೆ ಈ ಮಖ ನಕ್ಷತ್ರದವರಲ್ಲಿ ಕಂಡು ಬರುವಂತ ಚಾನ್ಸಸ್ ಅತಿ ಹೆಚ್ಚಿರುತ್ತೆ. ಅಥವಾ ಮೂರ್ಛೆ ಹೋಗುವಂತ ಒಂದು ಇದು ಅದು ಕೂಡ ಈ ಮಖ ನಕ್ಷತ್ರದವರಿಗೆ ಜಾಸ್ತಿ ಆಗಿರುತ್ತೆ. ಮಖ ನಕ್ಷತ್ರದವ್ರಿಗೆ ಯಾವ ನಕ್ಷತ್ರಗಳು, ಯಾರ್ಯಾರೆಲ್ಲ ಮಖ ನಕ್ಷತ್ರದಲ್ಲಿ ಹುಟ್ಟಿರ್ತೀರಾ ಅವ್ರಿಗೆ ಯಾವ ನಕ್ಷತ್ರಗಳಿಗೆ ಸಂಪತ್ತನ್ನ ತಂದ್ಕೊಡುತ್ತೆ, ಯಾವ ನಕ್ಷತ್ರ ಇವರಿಗೆ ವಧೆಯನ್ನ ತಂದ್ಕೊಡುತ್ತೆ, ಅಂದ್ರೆ ಅಶುಭ ಫಲಗಳನ್ನ ಕೊಡುತ್ತೆ, ಯಾವ ನಕ್ಷತ್ರ ದಿನ ನೀವು ಹೇಗಿರ್ಬೇಕು ಅನ್ನೋದನ್ನ ಸಂಕ್ಷಿಪ್ತವಾಗಿ ಹೇಳ್ತೀನಿ ನೋಡಿ. ಮಖ ನಕ್ಷತ್ರಕ್ಕೆ ಭರಣಿ, ಪುಬ್ಬ, ಪೂರ್ವಾಷಾಢ ಈ ಮೂರು ನಕ್ಷತ್ರಗಳು ಕೂಡ ತುಂಬಾ ಸಂಪತ್ತನ್ನ ತಂದ್ಕೊಡುತ್ತೆ, ತುಂಬಾ ಅಭಿವೃದ್ಧಿಯನ್ನ ಹೊಂದುತ್ತೀರಿ. ಈ ನಕ್ಷತ್ರಗಳ ದಿನ ನೀವು ಯಾವುದೇ ಒಂದು ಕೆಲಸ ಮಾಡಿ ಅಥವಾ ಈ ನಕ್ಷತ್ರದವರ ಜೊತೆ ನೀವು ಮದ್ವೆ ಮಾಡ್ಕೊಳ್ಳಿ, ಇಲ್ಲ ನಿಮ್ಮ ಒಂದು ಪಾರ್ಟ್ನರ್ಶಿಪ್ ಅಲ್ಲೇ ಬಿಸ್ನೆಸ್ ಮಾಡ್ಕೊಳ್ಳಿ, ಇಲ್ಲ ಅವ್ರಿಗೆ ದುಡ್ಡು ಕೊಡಿ, ಏನೇ ವ್ಯವಹಾರ ಮಾಡಿದ್ರು ಈ ನಕ್ಷತ್ರ ಭರಣಿ, ಪುಬ್ಬ, ಪೂರ್ವಾಷಾಢ ನಿಮ್ಗೆ ಸಂಪತ್ತಾಗಿ ಕನ್ವರ್ಟ್ ಆಗುತ್ತೆ, ನಿಮ್ಮ ಯೋಗ ಜಾಸ್ತಿ ಆಗ್ತಾ ಹೋಗುತ್ತೆ. ಹಾಗೆ ಕೃತಿಕಾ, ಉತ್ತರ, ಉತ್ತರಾಷಾಢ ಈ ಮೂರು ನಕ್ಷತ್ರಗಳು ಕೂಡ ಇವ್ರಿಗೆ ವಿಪತ್ತಾರೆ. ವಿಪತ್ತು ಅಂದ್ರೆ ಯಾವ್ದಾದ್ರು ಒಂದು ದುರ್ಘಟನೆಗಳು ನಡೆಯೋದು, ಈ ನಕ್ಷತ್ರಗಳ ದಿನ ಆಲಸ್ಯ ಆಗೋದು, ನಿಮ್ಮ ದೇಹ ಸೌಖ್ಯವಿಲ್ಲದಿರೋದು, ಮತ್ತೆ ಯಾರ ಹತ್ರನಾದ್ರೂ ಜಗಳ ಮಾಡ್ಕೊಳ್ಳೋದು, ಇದೆಲ್ಲವೂ ಕೂಡ ಕೃತಿಕಾ, ಉತ್ತರ, ಉತ್ತರಾಷಾಢ ನಕ್ಷತ್ರದ ದಿನ ನಿಮ್ಗೆ ಹಾಗೆ ಆಗತ್ತೆ. ಆ ನಕ್ಷತ್ರದವ್ರ ಜೊತೆ ಕೂಡ ಕೇರ್ಫುಲ್ ಆಗಿರಿ ಅಂತ ಹೇಳ್ತೀನಿ. ಹಾಗೆ ರೋಹಿಣಿ, ಹಸ್ತ, ಶ್ರವಣ ಈ ಮೂರು ನಕ್ಷತ್ರಗಳು ಕೂಡ ಮಖ ನಕ್ಷತ್ರಕ್ಕೆ ತುಂಬಾ ಕ್ಷೇಮ ತಾರೆಯಾಗಿರ್ತಾರೆ. ಕ್ಷೇಮ ಅಂದ್ರೆ ತುಂಬಾ ಸೇಫ್ಟಿ ಆಗಿರೋದು, ಸೆಕ್ಯೂರಿಟಿ, ಇದೆಲ್ಲವೂ ಕೂಡ ಈ ನಕ್ಷತ್ರದ ದಿನ ಕೂಡ ಇವರು ತುಂಬಾ ಚೆನ್ನಾಗಿರ್ತಾರೆ. ಹಾಗೆ ಮೃಗಶಿರ, ಚಿತ್ತ, ಧನಿಷ್ಠ ಈ ನಕ್ಷತ್ರ ಇವ್ರಿಗೆ ತುಂಬಾ ಅಶುಭ ಫಲವನ್ನೇ ಕೊಡ್ತವೆ. ಈ ನಕ್ಷತ್ರಗಳ ದಿನ ಹುಷಾರಾಗಿರ್ಬೇಕು. ಹಾಗೆ ಅವ್ರ ಜೊತೆ ಯಾವ ಒಂದು ವ್ಯವಹಾರ ಕೂಡ ಮಾಡಬಾರ್ದು ಅಂತ ಹೇಳ್ತೀನಿ. ಹಾಗೆ ಆರಿದ್ರ, ಸ್ವಾತಿ, ಶತಭಿಷ ಈ ಮೂರು ನಕ್ಷತ್ರಗಳು ಇವ್ರಿಗೆ ಏಳಿಗೆಯನ್ನ ತಂದ್ಕೊಡುತ್ತೆ. ಇವರ ಒಂದು ಕೆಲಸದಲ್ಲಿ ಜಯವನ್ನ ನೋಡ್ತೀರಾ, ಸಾಧನೆಯನ್ನ ನೋಡ್ತೀರಾ, ಸಾಧಕರಾಗ್ತೀರಾ. ಹಾಗೆ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಈ ಮೂರು ನಕ್ಷತ್ರಗಳು ಇವ್ರಿಗೆ ಇವರ ಒಂದು ಲೈಫ್ ಅಲ್ಲಿ ತುಂಬಾ ಕೆಟ್ಟದಾದ ನಕ್ಷತ್ರ ಅಂದ್ರೆ ಈ ಪುನರ್ವಸು, ವಿಶಾಖ, ಪೂರ್ವಭಾದ್ರ ಆಗಿರುತ್ತೆ. ಈ ಮೂರು ನಕ್ಷತ್ರಗಳು ಕೂಡ ಇವ್ರಿಗೆ ತುಂಬಾ ಅಶುಭ ಫಲವನ್ನ ಕೊಡ್ತವೆ. ಈ ಮೂರು ನಕ್ಷತ್ರ ಯಾವತ್ ಯಾವತ್ ಬರುತ್ತೋ ಅವರು ಮಕ ನಕ್ಷತ್ರದವರು ತುಂಬಾ ಹುಷಾರಾಗಿರ್ಬೇಕು ಅಂತ ಹೇಳ್ತೀನಿ. ಪುಷ್ಯ, ಅನುರಾಧ, ಉತ್ತರ ಭಾದ್ರ ಈ ಮೂರು ನಕ್ಷತ್ರದಿಂದ ತುಂಬಾ ಇವರ ಒಂದು ಮಿತ್ರ ವರ್ಗದವರಿಂದ ಆಗಿರ್ಬೋದು, ಫ್ರೆಂಡ್ಸ್ ಇಂದ ಆಗಿರ್ಬೋದು, ಇಲ್ಲ ಒಳ್ಳೆ ಫ್ರೆಂಡ್ಸ್ ಸಿಕ್ಬೋದು. ಈ ನಕ್ಷತ್ರಗಳು ಬಂದಿದ್ದಿನ ತುಂಬಾ ಯೋಗವನ್ನ ಕಾಣ್ತೀರಿ. ಹಾಗೆ ಆಶ್ಲೇಷ, ಜ್ಯೇಷ್ಠ, ರೇವತಿ ಈ ಮೂರು ನಕ್ಷತ್ರಗಳ ಫ್ರೆಂಡ್ ನಿಮ್ಗೆ ಬೆಸ್ಟ್ ಫ್ರೆಂಡ್, ನಿಮ್ಮನ್ನ ಕಾಪಾಡುವಂತವ್ರು, ನಿಮ್ಮನ್ನ ಸೆಕ್ಯೂರ್ ಮಾಡುವಂತವ್ರು, ಯಾವುದೋ ಒಂದು ರೀತಿಯಲ್ಲಿ ನಿಮ್ಗೆ ಸಹಾಯ ಮಾಡುವಂತವ್ರು, ನಿಮ್ಗೆ ಲಾಭ ಆಗಿರುವಂತವ್ರು ಕೂಡ ಈ ಆಶ್ಲೇಷ, ಜ್ಯೇಷ್ಠ, ರೇವತಿ ನಕ್ಷತ್ರದವರಾಗಿರ್ತಾರೆ. ಹಾಗಾಗಿ ಈ ಏನ್ ನಾನು ಈ ನಕ್ಷತ್ರಗಳು ಎಲ್ಲ ಹೇಳ್ತಾ ಬಂದೆ ಅಂದ್ರೆ ನಿಮ್ಗೆ ಆಗುವಂತ ನಕ್ಷತ್ರಗಳು, ಆಗದೆ ಇರುವಂತ ನಕ್ಷತ್ರಗಳು, ನೀವು ಯಾರು ಮದ್ವೆ ಆಗಿಲ್ಲ ಅವರು ಈ ಒಂದು ಇದನ್ನ ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ ನಾವ್ ಯಾವ ನಕ್ಷತ್ರದವ್ರನ್ನ ಮದ್ವೆ ಆಗ್ಬೇಕು, ಯಾವ ನಕ್ಷತ್ರದವ್ರು ನಮಗ್ ಬೇಡ ಅನ್ನೋದನ್ನ ಈ ಒಂದು ವಿಡಿಯೋ ನೋಡಿ, ಕೊನೆಯವರೆಗೂ ಈ ವಿಡಿಯೋ ನೋಡಿ. ಇದರಲ್ಲಿ ಹೇಳಿರುವಂತ ಎಲ್ಲಾ ನಕ್ಷತ್ರಗಳು ಕೂಡ ನಿಮ್ಗೆ ತುಂಬಾ ಅನುಕೂಲ ಆಗ್ತವೆ. ಹಾಗೆ ಮುಖ್ಯವಾಗಿ ನೀವು ಈ ಸಿಂಹ ರಾಶಿ ಮಖ ನಕ್ಷತ್ರದವರು ಈ ರೂಬಿ ಅನ್ನೋ ಒಂದು ಕಲ್ಲನ್ನ ನಮ್ಮ ಒಂದು ನಂಬರ್ಗೆ ಕರೆ ಮಾಡಿ. ನಿಮ್ಗೆ ಯಾವುದೇ ಗೌರ್ಮೆಂಟ್ ಕೆಲಸ, ಯಾಕಂದ್ರೆ ಈ ಮಖ ನಕ್ಷತ್ರದವರು ಆಲ್ಮೋಸ್ಟ್ ಗೌರ್ಮೆಂಟ್ ಜಾಬ್ ಜಾಸ್ತಿಯಲ್ಲಿ ಇರ್ತಾರೆ. ಗೌರ್ಮೆಂಟ್ ಕೆಲಸದಲ್ಲಿ ತುಂಬಾ ಅತಿ ಹೆಚ್ಚು ಒಲವಿರುತ್ತೆ. ಗೌರ್ಮೆಂಟ್ ಕೆಲಸವನ್ನ ಆಯ್ಕೆ ಮಾಡ್ಕೊಳ್ತಾರೆ ಅಥವಾ ಆ ಗೌರ್ಮೆಂಟ್ ಕೆಲಸಕ್ಕೆ ಯಾವ್ದಾದ್ರು ಎಕ್ಸಾಮ್ ಬರ್ದಿರ್ತಾರೆ. ಇದರಿಂದ ಗೌರ್ಮೆಂಟ್ ಜಾಬ್ ಅಲ್ಲಿ ಇದೆ, ಅದರಿಂದ ಬಡ್ತಿಯನ್ನು ಕೂಡ ಪಡಿತಾರೆ. ಈ ಎಲ್ಲ ಒಂದು ಯಾರೆಲ್ಲ ಗೌರ್ಮೆಂಟ್ ಜಾಬ್ ಬೇಕು, ಈ ಮಖ ನಕ್ಷತ್ರದವರು ಅವರ ಒಂದು ಸಾಧನೆಯಲ್ಲಿ ಏಳಿಗೆಯನ್ನ ನೋಡ್ಬೇಕು. ಅವರೆಲ್ಲರೂ ಕೂಡ ಈ ಸೂರ್ಯನಿಗೆ ಸಂಬಂಧಪಟ್ಟಂತಹ ರೂಬಿ ಅನ್ನೋ ಒಂದು ಕಲ್ಲನ್ನ ನಿಮ್ಮ ಮನೆಯಲ್ಲಿ ಇಟ್ಕೊಳ್ಳಿ, ಅದರ ಒಂದು ಬ್ರೇಸ್ಲೆಟ್ ನ ನಿಮ್ ಕೈಲಿ ಹಾಕೊಳ್ಳಿ. ತುಂಬಾ ಯೋಗವನ್ನ ನೋಡ್ತೀರಾ, ತುಂಬಾ ಅದೃಷ್ಟವನ್ನ ಕೂಡ ಕಾಣ್ತೀರಾ. ಹಾಗೆ ನಿಮ್ಮ ಹೆಲ್ತ್ ಅಪ್ಸೆಟ್ ಏನ್ ಹೇಳಿದೆ, ಮಖ ನಕ್ಷತ್ರದವ್ರಿಗೆ ತುಂಬಾ ಭೀಕರ ಕಾಯಿಲೆ ಅಂದ್ರೆ ಕ್ಯಾನ್ಸರ್ ಅಂತ ಹೇಳ್ದೆ ನಾನು. ಈ ಕಾಯಿಲೆ ಕೂಡ ನೀವು ಇದನ್ನ ಕೂಡ ನೀವು ಈ ಮಖ ನಕ್ಷತ್ರದವರು ಅವಾಯ್ಡ್ ಮಾಡ್ಬೋದು. ನಮ್ಮಲ್ಲಿ ಸಿಕ್ಕುವಂತಹ ಹೆಲ್ತ್ಗೆ ಸಂಬಂಧಪಟ್ಟಂತಹ ಸ್ಟೋನು, ಒಂದು ಬ್ರೇಸ್ಲೆಟ್ ನ ನೀವು ಹಾಕೊಳ್ಳಿ ಅಥವಾ ನಿಮ್ಮ ಮನೆಯಲ್ಲೇ ಕಲ್ಲನ್ನು ಇಟ್ಕೊಳ್ಳಿ. ಈ ಎಲ್ಲ ಆಪತ್ತುಗಳಿಂದ, ಅಶುಭ ಫಲಗಳಿಂದ ಪಾರಾಗ್ತಾ ಹೋಗ್ತೀರಿ ಅಂತ ಹೇಳ್ತಾ ಸಾಕಷ್ಟು ವಿಷಯಗಳನ್ನ ಮುಂದಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೇನೆ. ಧನ್ಯವಾದ ವೀಕ್ಷಕರೇ.